ನಮಸ್ಕಾರ ಬೆಂಗಳೂರು, ನಮಸ್ಕಾರ ಕರ್ನಾಟಕ, ನಮಸ್ಕಾರ ಇಂಡಿಯಾ. ಸೊ ಏನು ಭರತ ಭೂಮಿಯ ನೂರ ನಲವತ್ತು ಕೋಟಿ ಭಾರತೀಯರಿಗೆ ಸ್ವಾಗತ ಸುಸ್ವಾಗತ. ವಿಶೇಷವಾಗಿ ನಮ್ಮ ಒಂದು ಭರತ ಭೂಮಿಯಲ್ಲಿ ಭರತನಾಟ್ಯಕ್ಕೆ ತನ್ನದೇ ಆದ ಒಂದು ಛಾಪು ಇದೆ. ದೊಡ್ಡ ಮಟ್ಟದ ಒಂದು ಪರಂಪರೆ, ಇತಿಹಾಸ, ಸಂಸ್ಕೃತಿ, ಸಂಸ್ಕಾರನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಈ ಒಂದು ಭರತನಾಟ್ಯ ಕಲೆ ತುಂಬಾ ವಿಶೇಷ, ವಿಭಿನ್ನ ವೈಶಿಷ್ಟ್ಯಗಳಿಂದ ಕೂಡಿದ್ದು. ಇವತ್ತು ನಾವು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಶ್ರೀ ಲಲಿತ ಕಲಾನಿಕೇತನ್ ಲಲಿತ ಕಲಾನಿಕೇತನ್ ಅವರ ಇಪ್ಪತ್ತೈದನೇ ವರ್ಷದ ಸೊ ಒಂದು ವಾರ್ಷಿಕೋತ್ಸವ ನಡೀತಾ ಇದೆ. ಸುಮಾರು ವರ್ಷದ ಇತಿಹಾಸ, ಇಪ್ಪತ್ತೈದು ವರ್ಷ ವಸಂತಗಳಿಂದ ಈ ಒಂದು ಲಲಿತ ಕಲಾನಿಕೇತನ ತಂಡ ಎಲ್ಲರನ್ನೂ ರಂಜಿಸ್ತಾ ಬರ್ತಾ ಇದೆ. ವಿಶೇಷವಾಗಿ ಭರತನಾಟ್ಯದಲ್ಲಿ ತನ್ನದೇ ಆದ ಒಂದು ಛಾಪು ಮೂಡಿಸಿ ಹಲವಾರು ಪ್ರತಿಭಾನ್ವಿತ ಮಕ್ಕಳಿಗೆ ಭರತನಾಟ್ಯ ಹೇಳ್ಕೊಡೋ ನಿಟ್ಟಿನಲ್ಲಿ, ಭರತನಾಟ್ಯ ಅಭ್ಯಾಸ ಮಾಡುವ ನಿಟ್ಟಿನಲ್ಲಿ ಮುಂಚೂಣಿಯಲ್ಲಿದೆ. ಅವರ ಒಂದು ಈ ಒಂದು ಇಪ್ಪತ್ತೈದನೇ ಬೆಳ್ಳಿ ಸಂಭ್ರಮಾಚರಣೆ ಹೇಗಿದೆ ನೋಡೋಣ ಬನ್ನಿ.
ನೃತ್ಯ ಕಲಾವಿದೆ, ಬೆಂಗಳೂರಿನಲ್ಲೇ ಇರೋದು. ಇವತ್ತಿನ ರೇಖಾ ಜಗದೀಶ್ ಅವರ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ಇಲ್ಲಿ ಸನ್ಮಾನ ಮಾಡಿದ್ದಕ್ಕೆ ನಾನು ಆಭಾರಿಯಾಗಿದ್ದೇನೆ. ಮತ್ತು ಕಲೆಗೆ ಎಲ್ಲರೂ ನಾನು ಹೇಳೋದೇನು ಅಂದರೆ, ಕಲೆಯಿಂದ ಜೀವನ ಇದೆಯಾ, ಕಲೆಯಿಂದ ಜೀವ ಜೀವನ ಮಾಡೋಕ್ಕೆ ಸಾಧ್ಯನಾ ಅಂತ ಅಂದ್ಬಿಟ್ಟು ತುಂಬ ಜನ ಅದನ್ನು ಪ್ರಶ್ನೆ ಕೇಳ್ತಾರೆ. ಯಾಕಂದರೆ ಡಾಕ್ಟ್ರು, ಇಂಜಿನಿಯರು ಎಲ್ಲ ಆದ್ರೇ ಜೀವನ, ಇಲ್ಲದ್ರೆ ಜೀವನ ಇಲ್ವಾ ಅಂಥೇಳಿ. ಹಾಗೇನಿಲ್ಲ, ಅದು ತಪ್ಪು ಕಲ್ಪನೆ. ನಾವು ಒಂದು ಜೀವನದಲ್ಲಿ ಒಂದು ಯಾವುದೇ ಒಂದು ಕೆಲಸದಲ್ಲಿ ಸಾಧನೆ ಮಾಡಬೇಕು ಅನ್ನೋಂಗಿದ್ರೆ ಮನುಷ್ಯನಿಗೆ ಕಷ್ಟನೇ ಮೊದಲು ಬರೋದು. ಅದನ್ನೆಲ್ಲ ಸಹಿಸ್ಕೊಳ್ಳೋಂಥ ಶಕ್ತಿ ಇರಬೇಕು.
ಜನಗಳ ಹೇಳಿಕೆ ಮಾತಿಗೆ ನಾವು ತಲೆ ಕೊಡ್ದಲೆ ಯಾವುದೇ ಕಲೆ ಆಗಲಿ, ಕಲೆಗೆ ನೃತ್ಯ ಅಂತಲ್ಲ, ನೃತ್ಯ ಆಗಲಿ, ಸಂಗೀತ ಆಗಲಿ, ಯಾವುದೇ ಒಂದು ಮಾಧ್ಯಮ ಆಗಲಿ, ಪ್ರತಿಯೊಂದು ಮಾಧ್ಯಮದಲ್ಲೂ ಅದಾದ ಅದಕ್ಕೆ ಅದ ಅದಾದ ಅದದಕ್ಕೆ ಅದಾದಂಥ ಒಂದು ಹೆಸರಿದೆ. ಬಟ್ ಆ ಮಾಧ್ಯಮದಲ್ಲಿ ನಾವು ಮುಂದೆ ಬರಬೇಕು ಅಂದರೆ ಸಾಧನೆ ಮಾಡಲೇಬೇಕು. ಸಾಧನೆ ಮಾಡಿದ್ರೆ, ಗುರಿ ಇದ್ದರೆ ಖಂಡಿತ ಅದಕ್ಕೆ ಒಂದು ಗುರು, ಒಳ್ಳೆ ಗುರು ಸಿಕ್ಕಿದ್ರೆ ಒಳ್ಳೆ ಗುರಿ ಇದೆ ಅನ್ನೋದನ್ನು ಇವತ್ತಿನ ರೇಖಾ ಜ ಜಗದೀಶ್ ಅವರು ತೋರಿಸ್ಕೊಟ್ಟಿದ್ದಾರೆ. ನನಗೆ ಅವರ ಬಂದದ ಕಲಾವಿದ ಕ ಈ ಕಲೆಯ ಒಂದು ಪರಂಪರೆಗೆ ಬಂದಿದ್ದಂತಹ ಒಂದು ಅವರ ಡಾಕ್ಯುಮೆಂಟ್ರಿ ನೋಡಿ ನಿಜವಾಗ್ಲೂ ತುಂಬ ಖುಷಿಯಾಯಿತು. ನಾನು ಪ್ರತಿಯೊಬ್ಬರಿಗೂ ಹೇಳೋದು ಅದೇನೆ, ಮಕ್ಕಳಿಗೆ ಯಾವುದರಲ್ಲಿ ಅಭಿರುಚಿ ಇದೆಯೋ ಆ ವಿದ್ಯೆಯನ್ನು ಕಲಿಸಿ ಅಂತಲೇ ಹೇಳಿ ನಾನು ನನ್ನ ಮಾತು ಮುಗಿಸ್ತೀನಿ. ಜೈ ಕರ್ನಾಟಕ ಮಾತೆ.
Very nice.
ಆ? ನನ್ನ ಹೆಸರು ಉಷಾ ದಾತಾರ್ ಅಂತ.
Very nice.
Dear Rasikas, please put your hand together for Karnataka Kala Doctor Satyanarayana Raju. Receiving Natya Rani Shampala Award from the Government of Karnataka. Srimati Usha Datta, Bharatanatyam exponent and Guru.
ಅವಕಾಶ ಮಾಡಿಕೊಟ್ಟ ಪರಮಾತ್ಮನಿಗೆ ನನ್ನ ನಮಸ್ಕಾರಗಳನ್ನ.
ನನ್ನ ಹೆಸರು ಚೇತನಾ ಹರಿ, ನನ್ನ ಮಗಳು ಶ್ರೀ ಜಾಹ್ನವಿ. ನಾನು, ನಮ್ಮ ಹಸ್ಬೆಂಡು ಮತ್ತು ನಮ್ಮ ಮಗಳು, we are Kathak dancers. ಒಂದು ಇಪ್ಪತ್ತೈದು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ಇವತ್ತು ಶ್ರೀ ಲಲಿತಾ ಕಲಾನಿಕೇತನ ಅವರ twenty five years silver jubilee ಸೆಲೆಬ್ರೇಷನ್ಗೆ ನಮ್ಮನ್ನು ಕರೆದಿದ್ರು. ತುಂಬ ಸಂತೋಷ ಆಯಿತು ಇಲ್ಲಿ ಪರ್ಫಾರ್ಮೆನ್ಸ್ ಮಾಡಲಿಕ್ಕೆ. ಮೊದಲನೇ ಬಾರಿ ನಾವು as a family, this the first stage ನಾವೀಗ ಪರ್ಫಾರ್ಮೆನ್ಸ್ ಮಾಡಿದ್ದು ಮೂರು ಜನ.
Action.
ಆ್ಯಂಡ್ ರೇಖಾ ಅವರು ಹಲವಾರು ವರ್ಷಗಳಿಂದ ಪರಿಚಯ, ಒಂದು ಮೂವತ್ತು ವರ್ಷದಿಂದ ಪರಿಚಯ ನಮಗೆ. So I wish her and congratulate her on this great success. ಮತ್ತೆ ನಮಗೆ ಅವಾರ್ಡ್ ಕೊಟ್ಟಿದ್ದಕ್ಕೂ ತುಂಬ ತುಂಬ ಧನ್ಯವಾದಗಳು and all the very best, Rekha. Thank you.
Madam, ನೀವು ಎಷ್ಟು ವರ್ಷದಿಂದ ನೀವು ಇನ್ವಾಲ್ವ್ಮೆಂಟ್ ಇದೆ ಈ ಒಂದು ಫೀಲ್ಡ್ ಅಲ್ಲಿ? ಮತ್ ಮತ್ತೆ ಏನ್ ಹೇಳಿಕ್ ಇಷ್ಟಪಡ್ತೀರಾ ಮೇಡಮ್ ಜನತೆಗೆ, ಲೈಕ್ ಈ ಒಂದು ಫೀಲ್ಡ್ ಬಗ್ಗೆ?
ಇಪ್ಪತ್ತೈದು ವರ್ಷದಿಂದ.
ಕಲೆ ಅನ್ನೋದು ಅದೊಂದು ಸಾಧನೆ, ಇದು ಒಂದು ಮೆಡಿಟೇಷನ್, ಪ್ರೇಯರ್ ಅಂತ. ಸೊ ದಿನನಿತ್ಯ ಮಾಡಬೇಕು. ಈ ಪ್ರೇಯರ್ ಅನ್ನ ನಾವು ಒಂದಿನ ಬಿಟ್ಟು ಒಂದಿನ ಮಾಡೋದು ಆಗಲ್ವಾ, ಪೂಜೆ ತರಾನೇ. ಸೊ ದಿನನಿತ್ಯ ಪ್ರಾಕ್ಟೀಸ್ ಮಾಡಬೇಕು. ಮತ್ತೆ ಆ, ಈ ಕಲೆನ ಈಗ ನೋಡಿದ್ರೆ ಎಷ್ಟು ಮಕ್ಳು ಈ ಟೈಮಲ್ಲಿ ಕಲೆನ ಆ, ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ, ಕಲೀತಾ ಇದ್ದಾರೆ. ಆ, ಸ್ವಲ್ಪ ಭಯ ಇತ್ತು ಎಲ್ಲಿ ವೆಸ್ಟರ್ನ್ ಕಲ್ಚರ್ ಜಾಸ್ತಿ ಬಂದ್ಬಿಡುತ್ತೆ ಅಂತ. ಆದ್ರೆ ರಿಯಲಿ ನೋಡಿದ್ರೆ ನಮ್ಮ ಭಾರತೀಯ ಸಂಸ್ಕೃತಿ ಬೆಳೀತಾ ಇದೆ. ಸೊ ಇದನ್ನೇ we have to carry it forward. ಮತ್ತೆ ನೆಕ್ಸ್ಟ್ ಜನರೇಷನ್ ಎಲ್ಲ ಸಂತೋಷ ನೋಡ್ಲಿಕ್ಕೆ that they.
ನನ್ನ ಹೆಸರು ಹರಿ ಅಂತ. ನಾವು ಕಥಕ್ ದಂಪತಿಗಳು ಹರಿ ಮತ್ತು ಚೇತನ ಅಂತ. ನನ್ನ ಹೆಂಡತಿ ಸಿನಿಮಾ ಮತ್ತೆ ಸಿನಿಮಾ ರಂಗದಲ್ಲೂ ಆ, ಅಭಿನಯಿಸ್ತಾರೆ. ನಾ ಇವತ್ತು ಇಪ್ಪತ್ತೈದು ವರ್ಷದ ನಮ್ಮ ಸ್ನೇಹಿತೆ ಮತ್ತೆ ಬೆಸ್ಟ್ ಫ್ರೆಂಡ್ ರೇಖಾ ಜಗದೀಶ್ ಅವರ ಕಾರ್ಯಕ್ರಮದಲ್ಲಿ ಬಂದು ಅವರು ನಮಗೆ ಕಲಾಕುಸುಮ ಅವಾರ್ಡು ಕೊಟ್ಟಿದ್ದು ತುಂಬ ತುಂಬ ಧನ್ಯವಾದಗಳು ಅವರಿಗೆ. ಮತ್ತೆ ಇಂಥ ಒಳ್ಳೆ ಕಾರ್ಯಕ್ರಮ ಮೂಡಿ ಬಂದಿದೆ. ಇಪ್ಪತ್ತೈದು ವರ್ಷ, ಐವತ್ತು, ಎಪ್ಪತ್ತೈದು, ನೂರು ವರ್ಷ ಆಗಲಿ ಅಂತ ನಮ್ಮ ಆ, ಅವ್ರಿಗೆ ತುಂಬ ದೊಡ್ಡ ಅಭಿನಂದನೆಗಳನ್ನ ತಿಳಿಸ್ಕೊಂಡು ನಮಸ್ಕಾರ. ಆ, ತುಂಬ ಹೃದಯದಿಂದ ಹೋಗ್ತಾ ಇದ್ದೀವಿ. ನಾವು ನೂಪುರ್ ಪರ್ಫಾರ್ಮಿಂಗ್ ಆರ್ಟ್ಸ್ ಸೆಂಟರ್ ಅಂತ ನಾವು ಕಲಾ ಸಂಸ್ಥೆಯನ್ನು ನಡೆಸ್ತಿದ್ದೇವೆ. ಇಪ್ಪತ್ತೈದು ವರ್ಷಗಳು ಇಂದ ನಾವು ನಡೆಸ್ತಾ ಇದ್ದೇವೆ. ಸುಮಾರು ಎಂಥ ಆ, ದೊಡ್ಡ ದೊಡ್ಡ ಕಲಾವಿದರನ್ನ ತಯಾರು ಮಾಡಿದ್ದೇವೆ. ಮತ್ತೆ ನಾವು ಪ್ರಪಂಚದಲ್ಲಿ ಎಲ್ಲ ಜಾಗಗಳಿಗೂ ನಮಗೆ ಆಹ್ವಾನ ನೀಡಿ ನಾವು ನಮ್ಮ ರಾಯಬಾಗ್ ನೃತ್ಯ ನೃತ್ಯ ಕ್ಷೇತ್ರದ ರಾಯಭಾರಿಗಳಾಗಿ ನಾವು ಕಥಕ್ ಕಲ್ಚರಲ್ ಅಂಬಾಸಿಡರ್ಸ್ ಅಂತ ನಾವು ಅನಿಸ್ಕೊಂಡಿದ್ದೀವಿ.
Very nice sir, well said, well said, super. ವಿಶೇಷ ಇರಿ ಸರ್, ಫ್ರೇಮ್ ಅಲ್ಲಿ ಇರಿ ಇರಿ ಇರಿ. ವಿಶೇ ವಿಶೇಷವಾಗಿ ಕಥಕ್ ಈ ಒಂದು ಕಲೆನೂ ಅಷ್ಟೇ ದೇಶ ವಿದೇಶಗಳಲ್ಲಿ ಪ್ರಖ್ಯಾತಿ ಹೊಂದುವ ನಿಟ್ಟಿನಲ್ಲಿ, ಮತ್ತೆ ಇವರು ಸರ್ ಹರಿ ಚೇತನಾ ಮೇಡಮ್ ಅವರ ದಂಪತಿಗಳು ಆಲ್ಮೋಸ್ಟ್ ದೇಶ ವಿದೇಶಗಳಲ್ಲೆಲ್ಲ ಪರ್ಫಾರ್ಮೆನ್ಸ್ ಮಾಡುವ ಮುಖಾಂತರ ಒಂದು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಗುರುತಿಸ್ಕೊಂಡಿದ್ದಾರೆ. ಅವರು ಎಲ್ಲ ಬಂದು ಇವತ್ತೊಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾದ್ರು ಅಂತಾನೆ ಹೇಳ್ಬೋದು. ಕಾರ್ಯಕ್ರಮ ಇಪ್ಪತ್ತೈದನೇ ವರ್ಷದ ಒಂದು ಕಾರ್ಯಕ್ರಮಕ್ಕೆ ಆಲ್ಮೋಸ್ಟ್ ಇವರೆಲ್ಲರ ಒಂದು ತಂಡ ಒಂದು ಪ್ರೋತ್ಸಾಹ, ಒಂದು ಬೆಂಬಲ, ಮತ್ತೆ ಇವರೆಲ್ಲರ ಒಂದು ವರ್ಕಿಂಗ್ ಎಲ್ಲಾನು ತುಂಬಾ ಅಚ್ಚುಕಟ್ಟಾಗಿ, ತುಂಬಾ ಕೂಲಂಕುಷವಾಗಿ, ವಿಸ್ತಾರವಾಗಿ ಮತ್ತೆ ಒಂದು ಡಿಸಿಪ್ಲಿನರಿ ಆಗಿ ಒಂದು ವರ್ಕ್ ಮಾಡಿರೋ ಒಂದು ತಂಡ ಅಂತಾನೆ ಹೇಳ್ಬೋದು. ವಿಶೇಷವಾಗಿ ರೇಖಾ ಜಗದೀಶ್ ಅವರು ಭರತನಾಟ್ಯ ಕ್ಷೇತ್ರದಲ್ಲಿ ತಮ್ಮದೇ ಒಂದು ಛಾಪು ಮೂಡಿಸಿ ಕಲೆನೇ ಕಲಾವಿದನ ಉಸಿರು ಎಂದು ಭಾವಿಸಿ ಜೀವಿಸಿದಂತ ಕಲಾವಿದೆ. ಅವ್ರಿಗೆ ಅವ್ರಿಗೆ ನಮ್ಮ ನ್ಯೂಸ್ ಚಾನೆಲ್ ವತಿಯಿಂದ ಶುಭಾಶಯ ತಿಳಿಸ್ತೀವಿ. ಆಲ್ ಓವರ್ ಸ್ಟೇಟ್, ರಾಜ್ಯಾದ್ಯಂತ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಪ್ರತಿಭಾನ್ವಿತ ಹೆಣ್ಮಕ್ಳನ್ನ ಗುರುತಿಸಿ ಅವ್ರಿಗೆ ಕಲೆನ ಒಂದು ಕಲಾ ಸರಸ್ವತಿನ ಒಂದು ಆರಾಧನೆ ಮಾಡೋ ನಿಟ್ಟಿನಲ್ಲಿ ಅವರ ಒಂದು ಕೆಲಸಗಳು ಮುಂಚೂಣಿಯಲ್ಲಿದೆ.
ಇಪ್ಪತ್ತೈದನೇ ವರ್ಷ ಇವತ್ತಿನ ದಿನ ನಮ್ಮ ಶ್ರೀ ಲಲಿತಾ ಕಲಾನಿಕೇತನಾಗಿದೆ. ಬಟ್ ಇಷ್ಟು ಅದ್ಧೂರಿಯಾಗಿ ಆಗುತ್ತೆ ಅಂತ ಖಂಡಿತವಾಗ್ಲೂ ಅನ್ಕೊಂಡಿರ್ಲಿಲ್ಲ. ನಾನು ಒಂದು ತರ್ಟಿ ಪರ್ಸೆಂಟ್ ಎಕ್ಸ್ಪೆಕ್ಟ್ ಮಾಡಿದ್ದೆ, ಆದ್ರೆ ನನ್ನ ಮಕ್ಕಳು ಅದನ್ನ ಹಂಡ್ರೆಡ್ ಪರ್ಸೆಂಟ್ ಮಾಡಿದ್ದಾರೆ. ಇವತ್ತಿನ ದಿನ ಏನು ಇಷ್ಟು ಅದ್ಧೂರಿಯಾಗಿ ಆಗೋದಕ್ಕೆ ಕಾರಣ ಅಂದ್ರೆ ಅದೆಲ್ಲ credits goes to my students. Thank you, thank you so much. ನಮ್ಮ ಇಷ್ಟು ಹಿರಿಯ ವಿದ್ಯಾರ್ಥಿಗಳು ಎನ್ಕರೇಜ್ ಮಾಡಿಲ್ಲ ಅಂದಿದ್ರೆ ಖಂಡಿತ ಆಗ್ತಾ ಇರ್ಲಿಲ್ಲ. ಯಾಕೆಂದ್ರೆ ನಿಜವಾಗ್ಲೂ ಎಲ್ಲರೂ ಇವತ್ತು ಬಂದಿರೋರೆಲ್ಲ ಅದನ್ನೇ ಹೇಳಿದ್ದು, ಮೂವತ್ತು ಜನ ಗೆಸ್ಟ್ಗಳನ್ನ ಸಂಭಾಳಿಸೋದು ಭಾರಿ ಕಷ್ಟ. ಮೂವತ್ತು ಜನಕ್ಕೆ ಮೂವತ್ತು ಜನ ಶಿಷ್ಯಂದಿರು ಒಬ್ಬೊಬ್ಬರನ್ನ ನೇಮಕ ಮಾಡಿದ್ವಿ. ಅವ್ರು ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. Thank you, thank you, thank you so much my all dear students.
Madam, ಇವತ್ತು ಇಪ್ಪತ್ತೈದನೇ ವರ್ಷದ ಸಿಲ್ವರ್ ಜೂಬ್ಲಿ ನಡೆಸ್ತಾರೆ, ಏನ್ ವಿಶೇಷತೆ ಮೇಡಮ್ ಇವತ್ತು ಹೇಳಿ?
ಆ ನಮ್ದು ಜರ್ನಿ ಇಪ್ಪತ್ತೈದು ವರ್ಷ ಆಗಿದೆ. ಹಾಗಾಗಿ ವಿಶೇಷವಾಗಿ ನಾವು ಒಂದು ಇಪ್ಪತ್ತೈದು ಜನಕ್ಕೆ ಪುರಸ್ಕಾರ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ. ಅದು ತುಂಬಾ ಚೆನ್ನಾಗಾಗಿದೆ. ಬಟ್ ಈ ಒಂದು ಜರ್ನಿಗೆ ಯಾವಾಗ್ಲೇ ಹೇಳ್ದಂಗೆ ನಮ್ಮ ಸ್ಟೂಡೆಂಟ್ಸು, ಪೇರೆಂಟ್ಸು, ಯಾಕೆಂದ್ರೆ ತುಂಬಾ ಅಂದ್ರೆ ತುಂಬಾನೇ ಎನ್ಕರೇಜ್ ಮಾಡಿದ್ದಾರೆ. ಯಾಕೆಂದ್ರೆ ಒಬ್ರ ಕೈಯಿಂದ ಖಂಡಿತವಾಗ್ಲೂ ಆಗೋದಿಲ್ಲ. ನಮ್ಮ ಫ್ಯಾಮಿಲಿ ಹಾಗೂ ನಮ್ಮ ಸ್ಟೂಡೆಂಟ್ಸು, ಪೇರೆಂಟ್ಸು, ಫ್ರೆಂಡ್ಸ್, ಎಸ್ಪೆಷಲಿ ನಂದು ಏನೇ ಇದ್ರು ನನ್ನ ಫ್ರೆಂಡ್ಸ್ಗೆ ತುಂಬಾ thank you, thank you, thank you so much.
ಮುಂದಿನ ಯೋಜನೆಗಳು ಮೇಡಮ್, ಮುಂದಿನ ಯೋಜನೆ, ನಿಮ್ಮ ಮುಂದಿನ ಯೋಜನೆಗಳು, ಮುಂದಿನ ಯೋಜನೆ ಯೋಜನೆಗಳು
ಮೇಡಮ್, ನಿಮ್ಮ ಸಂಸ್ಥೆಯಿಂದ ಎಷ್ಟು ಮಕ್ಕಳು ಇದಾಗಿ ಆ, ಇದಾಗಿದ್ದಾರೆ ಇವತ್ತಿನ?
ನಾನು ಹೆಚ್ಚಿಗೆ ಕಾನ್ಸಂಟ್ರೇಟ್ ಮಾಡೋದು ನಮ್ಮ ಬಡ ಮಕ್ಕಳಿಗೆ. ಯಾಕೆಂದ್ರೆ ಶ್ರೀಮಂತರು ಎಲ್ ಬೇಕಾದ್ರೂ ಹೋಗಿ ಕಲಿತಾರೆ. ಬಡ ಮಕ್ಕಳು ಕಲಿಯೋದು, ಅದ್ರಲ್ಲೂ ಇಂಥ ಒಂದು ರಿಚ್ ವಿದ್ಯೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಎಲ್ಲ ಒಂದು ಪ್ರೋಗ್ರಾಮ್ ಮಾಡ್ಬೇಕಾದ್ರೆಲ್ಲಾನು. ಹಾಗಾಗಿ ನಾನು ಹೆಚ್ಚಾಗಿ ಆ, ಒತ್ತಡ ಕೊಡೋದೆ ಕೊಳಚೆ ನಿರ್ಮೂಲ ಆ ತರ ಒಂದು ಏರಿಯಾದಲ್ಲಿ, ಸ್ಲಮ್ ಏರಿಯಾದಲ್ಲಿ ನಾನು ನಾನೇ ಹೋಗಿ ಅಲ್ಲಿ ಹೇಳ್ಕೊಡ್ತೀನಿ. ಹೇಳ್ಕೊಟ್ಟು ಅಂತ ಕಲಾವಿದ್ರೆ ಇವತ್ತಿನ ದಿನ ಒಂದು ನೂರೈವತ್ತಕ್ಕಿಂತ ಹೆಚ್ಚು ಮಕ್ಕಳು ನಮ್ಗೆ ಅಂತವರೇ ಬಂದಿದ್ದಾರೆ. ಅದು ನನ್ಗೆ ಭಾರಿ ಖುಷಿ ಇದೆ.
ಮೇಡಮ್, ಇಪ್ಪತ್ತೈದು ವರ್ಷದಿಂದ ಎಷ್ಟು ಮಕ್ಕಳು ನಿಮ್ಮ ಒಂದು ಗರಡಿಯಲ್ಲಿ ತಯಾರಾಗಿ ಇವತ್ತು all over India, all over country ಎಷ್ಟು ಜನ ಸೇವೆ ಸಲ್ಲಿಸ್ತಿದ್ದಾರೆ?
ಆ ನಾವು ನಾವು ಇಬ್ಬರು ಮಕ್ಕಳಿಂದ ಸ್ಟಾರ್ಟ್ ಮಾಡಿದ್ದು.
ಏನೋ ಪರಿಚಯ?
ಈಗ ಮುನ್ನೂರು ಜನ ಮಕ್ಕಳು ನಮ್ಮ ಶ್ರೀ ಲಲಿತಾ ಕಲಾನಿಕೇತನದಲ್ಲಿ ತರಬೇತಿ ಪಡೀತಾ ಇದ್ದಾರೆ.
ನೀವು ನೃತ್ಯ ಕಲಿಯೋದ್ರಿಂದ ಮುಂದಿನ ಯಾವ ತರ ಮಕ್ಕಳಿಗೆ ಇದು?
ಹಾ, ನಾವು ನೃತ್ಯನ ಹೇಳ್ಕೊಡೋದ್ರ ಜೊತೆಗೆ ಎಕ್ಸಾಮಿನೇಷನ್ಸ್ ಅಂತ ಇರುತ್ತೆ ನಮ್ಮ ಪ್ರೌಢ ಶಿಕ್ಷಣ ಮಂಡಳಿಯಿಂದ, ಜೂನಿಯರ್, ಸೀನಿಯರ್, ಪ್ರೀ ಪೋಸ್ಟ್ ಅನ್ನ. ಸೊ ಅದನ್ನ ಎಲ್ಲಾನು ಮುಂದಿನ ಪೀಳಿಗೆಯಲ್ಲಿ ಅವರು ನನ್ನ ತರ ಒಂದು ಶಿಷ್ಯ ಆ, ರನ್ನು ಬೆಳೆಸ್ಬೇಕು. ಹಾಗೆ ಇದು ಒಂದು ವೃತ್ತಿ ಆಗ್ಬೇಕು. ಯಾಕೆಂತಂದ್ರೆ ಕೆಲವ್ರಿಗೆ ಹೆಣ್ಣು ಮಕ್ಕಳಿಗೆ ಮನೆಯಲ್ಲೇ ಕುತ್ಕೊಂಡು ಮಾಡ್ಬೇಕು ಅನ್ನೋ ಒಂದು ಕೆಲ್ಸ ಇದು ಖಂಡಿತವಾಗ್ಲೂ ಇದು ಒಂದು ಕೆಲ್ಸಕ್ಕೂನು ಇದು ಭಾರಿ ಪ್ರಯೋಜನ ಆಗತ್ತೆ. ಸೊ ಇದು ಟೂ ಇನ್ ಒನ್ ಅಂತ ಹೇಳ್ಬೋದು. ಒಂದು ಸಂಪಾದನೆಯಲ್ಲೂ ನಡೆಯುತ್ತೆ, ಇನ್ನೊಂದು ನಮ್ಮ ವಿದ್ಯೆನೂ ನಮ್ಮ ಜೊತೆನಲ್ಲಿರುತ್ತೆ.
Very nice.
ಖಂಡಿತವಾಗ್ಲೂ ಈ ವಿದ್ಯೆ ಗಂಡು ಹೆಣ್ಣು ಅನ್ನೋ ಭೇದ ಭಾವ ಇಲ್ಲ, ಇಬ್ರು ಕಲಿಬೋದು.
Okay, boss.
ನಾನು ಡಾಕ್ಟರ್ ಮಾನಸ ಕಂಟಿ, ಆ, ರೇಖಾ ಜಗದೀಶ್ ಅವರ ಆತ್ಮೀಯ ಸ್ನೇಹಿತೆ. ನಾನು ಕೂಡ ನೃತ್ಯಗಾರ್ತಿ. ಆ, ನನ್ನದೇ ಆದ ಸಂಸ್ಥೆ ಇದೆ. ಆದ್ರೆ ನನ್ನ ಗೆಳತಿ ಇವತ್ತು ತನ್ನ ಸಂಸ್ಥೆ ಶ್ರೀ ಲಲಿತ ಕಲಾ ನಿಕೇತನವನ್ನ ಇಪ್ಪತ್ತೈದು ವರ್ಷಗಳ ಕಾಲ ನಿರಂತರವಾಗಿ ಕಲಾ ಸೇವೆ ಮಾಡ್ತಾ, ಕಲಾವಿದರನ್ನ ಬೆಳೆಸ್ತಾ, ಆ, ಈ ಸಂಸ್ಥೆಯನ್ನ ಬೆಳೆಸ್ತಾ ಇರೋದು ನನಗೆ ನಿಜಕ್ಕೂ ಹೆಮ್ಮೆ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ಸನಾತನ ಧರ್ಮವನ್ನ ಉಳಿಸ್ಬೇಕು ಅನ್ನುವಂಥ, ಅದು ಧರ್ಮ ಅಳಿವಿನ ಅಂಚಿನಲ್ಲಿ ಇದೆ ಅನ್ನುವಂಥ ಪರಿಸ್ಥಿತಿನಲ್ಲಿ ನಾವಿವತ್ತು ಇರುವಾಗ ಕಲೆ, ಸಂಸ್ಕೃತಿ ಇಂಥವು ಮಾತ್ರ. ಯಾವುದೇ ದೇಶ ಎಷ್ಟು ಶ್ರೀಮಂತವಾಗಿದೆ ಅನ್ನೋದು ಅದರ ಕಲೆ, ಸಂಸ್ಕೃತಿ, ಕಲಾವಿದರ ಉಳಿವು ಬೆಳವಿನ ಪ್ರಶ್ನೆಯಲ್ಲಿ ಆ, ಇರುತ್ತೆ. ಸೊ ಅಂಥ ಕ್ಷೇತ್ರದಲ್ಲಿ ತಾನು ನಿಸ್ವಾರ್ಥವಾಗಿ ಯಾವುದೇ ರೀತಿಯ ಅಪೇಕ್ಷೆಯನ್ನು ಕೂಡ ಇಟ್ಕೊಳ್ದೇನೆ ನಿರಂತರವಾಗಿ ಕಲೆಯ ಮೇಲೆ ಪ್ರೀತಿಯಿಂದ ಕಲಾ ಸೇವೆಯನ್ನ ಮಾಡ್ತಾ ಬಂದಿರೋದಕ್ಕೆ ಇಪ್ಪತ್ತೈದು ವರ್ಷದ ಕಾಲ ನಿರಂತರವಾಗಿ ಈ ಸಂಸ್ಥೆಯನ್ನ ಅಡೆತಡೆ ಇಲ್ಲದೆ ಬೆಳೆಸಲಿಕ್ಕೆ ಸಾಧ್ಯವಾಗಿದೆ ರೇಖಾ ಜಗದೀಶ್ಗೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. Thing. Uh, Rekha is not just a, a dancer, she is a tremendous energy within herself because she is so much passionate about everything whatever she does. ತಾನು ಮಾಡುವಂತ ಎಲ್ಲ ಕೆಲಸದಲ್ಲೂ ಕೂಡ ಆಕೆಗಿರುವಂತಹ ಶ್ರದ್ಧೆ, ಪರಿಶ್ರಮ ಹಾಗೂ ಮಾಡಬೇಕು ಅನ್ನುವಂತಹ ಛಲ ಇದೆಯಲ್ಲ, ಇದು ಮನುಷ್ಯನನ್ನ ಎತ್ತರಕ್ಕೆ ಬೆಳೆಸ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನ ಆ, ಹೇಳಿರುವಂತ, ತನ್ನ ಕೆಲಸದ ಮೂಲಕ ಹೇಳಿರುವಂತ ವ್ಯಕ್ತಿ ರೇಖಾ ಜಗದೀಶ್. ಈ.